ಡಿ ಬಾಸ್ ದರ್ಶನ್ ಹೇಳಿದ್ದೇ ಸರಿ, ಶಿವಣ್ಣ ಹೇಳಿಕೆ ವಿರುದ್ಧ ಅಪ್ಪು ಫ್ಯಾನ್ಸ್ ಕಿಡಿ ಕಿಡಿ. ಈಗೇನ್ ಹೇಳ್ತೀರಾ ಅಪ್ಪು ಫ್ಯಾನ್ಸ್ ಎಂದು ಕೇಳಿದ ದರ್ಶನ್ ಫ್ಯಾನ್ಸ್. ಶಿವಣ್ಣ ಹೇಳಿಕೆ ವಿರುದ್ಧ ಅಪ್ಪು ಫ್ಯಾನ್ಸ್ ಭಾರಿ ಆಕ್ರೋಶ. ಶಿವರಾಜ್ ಕುಮಾರ್ ಟೈಮೇ ಸರಿ ಇಲ್ಲ ಅಲ್ವಾ ಅಂತದ್ದೇನನ್ನ ಶಿವರಾಜ್ ಕುಮಾರ್ ಹೇಳಿದ್ರು ಮತ್ತು ಪುನೀತ್ ರಾಜ್ಕುಮಾರ್ ಫ್ಯಾನ್ಸ್ ಶಿವರಾಜ್ ಕುಮಾರ್ ಮೇಲೆ ಆಕ್ರೋಶ ವ್ಯಕ್ತಪಡಿಸ್ತಿರೋದು ಯಾಕೆ ಎಲ್ಲವನ್ನ ಹೇಳ್ತೀನಿ ಬನ್ನಿ. ದಯವಿಟ್ಟು ನಮ್ಮ ವಿಡಿಯೋನ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಶಿವಣ್ಣನ ಟೈಮೇ ಸರಿ ಇಲ್ಲ. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಎಂಬ ಟೈಟಲ್ ಹೋಗಿ ಕನ್ನಡ ವಿರೋಧಿ ತಮಿಳು ಕುಮಾರ್ ಎಂಬ ಹೆಸರನ್ನ ತಗೊಂಡ್ಬಿಟ್ಟಿದ್ದಾರೆ. ಇದು ಶಿವಣ್ಣ ತನಗೆ ತಾನೇ ಮಾಡಿಕೊಂಡ ದೊಡ್ಡ ತಪ್ಪು. ಕೇವಲ ಕೇವಲ ಒಂದೇ ಒಂದು ಹೇಳಿಕೆಯಿಂದ ಕನ್ನಡಿಗರ ಮನಗೆಲ್ಲುವ ಅವಕಾಶ ಇತ್ತು ಶಿವರಾಜ್ ಕುಮಾರ್ಗೆ. ಇವರು ಕಮಲ್ ಹಾಸನ್ ಹೇಳಿದ್ದು ಆ ಕ್ಷಣಕ್ಕೆ ನನಗೆ ಕೇಳಿಸಿಲ್ಲ, ಆದರೆ ಅವರು ಹೇಳಿರೋದು ಈಗ ನನಗೆ ಗೊತ್ತಾಗಿದೆ. ಅವರು ಹೇಳಿರೋದು ಸರಿ ಇಲ್ಲ, ಅವರ ಹೇಳಿಕೆಯನ್ನು ನಾನು ಖಂಡಿಸ್ತೀನಿ ಅಂತ ಒಂದೇ ಒಂದು ಮಾತು ಹೇಳಿದರೆ ಸಾಕಾಗಿತ್ತು. ಕನ್ನಡಿಗರು ಶಿವಣ್ಣನನ್ನ ಕ್ಷಮಿಸ್ತಾ ಇದ್ರು, ಗೌರವಿಸ್ತಾ ಇದ್ರು. ಆದರೆ ಶಿವರಾಜ್ ಕುಮಾರ್ ಅವರ ತಮಿಳು ಭಾಷಾ ಪ್ರೇಮ ಅವರ ಇಂದಿನ ಪರಿಸ್ಥಿತಿಗೆ ಕಾರಣ ಆಗಿದೆ. ಒಂದು ಕಡೆ ಕನ್ನಡಿಗರು ಶಿವರಾಜ್ ಕುಮಾರ್ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ರೆ, ತಮಿಳರು ತಮಿಳುನಾಡು ಮಂದಿ ಶಿವಣ್ಣನ ಪರವಾಗಿ ಬ್ಯಾಟ್ ಬೀಸ್ತಾ ಇದ್ದಾರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಶಿವಣ್ಣ ಯಾಕೆ ಕಮಲ್ ಹಾಸನ್ ಹೇಳಿಕೆಯನ್ನ ಖಂಡಿಸ್ತಾ ಇಲ್ಲ ಅಂತ. ಆದ್ರೆ ಈಗ ಶಿವರಾಜ್ ಕುಮಾರ್ ಹೇಳಿರ್ತಕ್ಕಂಥ ಮತ್ತೊಂದು ಹೇಳಿಕೆ ಅವರ ಸಹೋದರ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಆಕ್ರೋಶಕ್ಕೆ ಕಾರಣ ಆಗಿದೆ. ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಆಕ್ರೋಶ ಪಡಿಸುವಂತಹ ಹೇಳಿಕೆಯನ್ನ ಶಿವಣ್ಣ ಏನ್ ಕೊಟ್ರು ಅಂತ ನೋಡೋದಾದ್ರೆ, ಈ ಶಿವಣ್ಣ ಹಿಂದೊಮ್ಮೆ ಡಿ ಬಾಸ್ ದರ್ಶನ್ ಹೇಳಿದಂತಹ ಸೇಮ್ ಟು ಸೇಮ್ ಹೇಳಿಕೆಯನ್ನೇ ಪುನರುಚ್ಚರಿಸಿದ್ದಾರೆ. ಅಂದ್ರೆ ಡಿ ಬಾಸ್ ದರ್ಶನ್ ಪುನೀತ್ ರಾಜ್ಕುಮಾರ್ ಬಗ್ಗೆ ಮಾತನಾಡಿದಂತಹ ಸೇಮ್ ಟು ಸೇಮ್ ಹೇಳಿಕೆಯನ್ನೇ ಮತ್ತೆ ಹೇಳಿದ್ದಾರೆ ಶಿವರಾಜ್ ಕುಮಾರ್. ಸ್ನೇಹಿತರೆ, ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಡಿ ಬಾಸ್ ದರ್ಶನ್ರನ್ನ ವಿರೋಧಿಸೋದು ಯಾಕೆ ಅಂದ್ರೆ ಬಹು ಮುಖ್ಯವಾಗಿ ದರ್ಶನ್ ಹೇಳಿದ್ದ ಆ ಒಂದು ಹೇಳಿಕೆ. ಆ ಹೇಳಿಕೆ ಯಾವುದು ಅಂದ್ರೆ, ಸಾಮಾನ್ಯವಾಗಿ ಯಾವುದಾದರೂ ವ್ಯಕ್ತಿ ಸತ್ತು ಹೋದ್ಮೇಲೆ ಅವನ ಸೆಲೆಬ್ರೇಷನ್ ಮಾಡೋದು ಅಥವಾ ಪ್ರೀತಿ ಮಾಡೋದನ್ನ ನಾನು ನೋಡಿದ್ದೀನಿ. ಪುನೀತ್ ರಾಜ್ಕುಮಾರ್ ಅದಕ್ಕೆ ಸಾಕ್ಷಿ. ಆದರೆ ನಾನು ಬದುಕಿರುವಾಗಲೇ ನಾನು ಅಂತಹ ಪ್ರೀತಿಯನ್ನ ಅನುಭವಿಸ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ ಅಂತ ಡಿ ಬಾಸ್ ದರ್ಶನ್ ಹೇಳಿದ್ರು. ಇಲ್ಲಿ ಕೇಳಿ.
ಅಂತಂದ್ರೆ ಯೂಶಲಿ ನಾವು ಸತ್ತ ಮೇಲೆ ನೋಡಿದೀವಿ ಫ್ಯಾನ್ಸ್ಗಳು ಸೆಲೆಬ್ರಿಟಿ. ಆಕ್ಚುಲಿ ಪುನೀತ್ ರಾಜ್ಕುಮಾರ್ ಒಬ್ಬರದೇ ಸಾಕು. ಬಟ್ ಫ್ಯಾನ್ಸ್ಗಳು ಆಕ್ಚುಲಿ ಬದುಕಿದಾಗಲೇ ನಂಗೆ ತೋರಿಸ್ಬಿಟ್ರಲ್ಲ, ಇನ್ ಸಾಕು ಅನಿಸ್ಬಿಡ್ದೆ ಬಿಡ, ಇದಕ್ಕಿಂತ ಇನ್ನೇನು.
ದರ್ಶನ್ ರವರ ಈ ಮಾತು ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳನ್ನ ತುಂಬಾನೇ ಕೆರಳಿಸಿತ್ತು. ನಮ್ಮ ದೇವರಾದ ಪುನೀತ್ ರಾಜ್ಕುಮಾರ್ ಅವರನ್ನ ದರ್ಶನ್ ಅವಮಾನಿಸಿದ್ದಾರೆ, ದರ್ಶನ್ ಹಾಗೆ ಹೇಳಬಾರ್ದಿತ್ತು, ಹೀಗೆ ಹೇಳಬಾರ್ದಿತ್ತು, ದರ್ಶನ್ ರವರ ಈ ಹೇಳಿಕೆಯನ್ನ ತುಂಬಾನೇ ಖಂಡಿಸ್ತೀವಿ ಅಂತ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ದರ್ಶನ್ ರನ್ನ ವಿರೋಧಿಸೋದಕ್ಕೆ ಪ್ರಾರಂಭಿಸಿದ್ರು. ಆದರೆ ಈಗ ಸ್ವತಃ ಪುನೀತ್ ರಾಜ್ಕುಮಾರ್ ಅವರ ಅಣ್ಣ ಶಿವರಾಜ್ ಕುಮಾರ್ ದರ್ಶನ್ ಅವರು ಹೇಳಿದ್ದ ಹೇಳಿಕೆಯನ್ನೇ ಹೇಳಿದ್ದಾರೆ, same to same, same to same. ಇಲ್ಲಿ ಕೇಳಿ.
ಸತ್ ಮೇಲೆ ತೋರ್ಸೋ ಪ್ರೀತಿನ ಯಾಕೆ ಬದುಕಿರ್ಬೇಕಾದ್ರೆ ತೋರಿಸ್ಬಾರ್ದು? ಸತ್ ಮೇಲೆ ತೋರ್ಸೋ ಪ್ರೀತಿನ ಯಾಕೆ ಬದುಕಿರ್ಬೇಕಾದ್ರೆ ತೋರಿಸ್ಬಾರ್ದು? ಬದುಕಿರ್ಬೇಕಾದ್ರೆ ತೋರಿಸಿ ಆ ಪ್ರೀತಿನ. ಸತ್ ಮೇಲೆ ಅದು ಇದು ಯಾಕೆ ಯಾಕೆ ವೈ?
ಶಿವಣ್ಣ ಈ ಹೇಳಿಕೆಯನ್ನ ನೀಡಿದ ನಂತರ ಡಿ ಬಾಸ್ ಅಭಿಮಾನಿಗಳು ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳಿಗೆ ಪ್ರಶ್ನೆ ಕೇಳ್ತಾ ಇದ್ದಾರೆ. ಆಗ ಡಿ ಬಾಸ್ ದರ್ಶನ್ ಹೇಳಿದ ಈ ಹೇಳಿಕೆಯನ್ನ ದೊಡ್ಡದ್ ಮಾಡಿದ್ರಲ್ಲ, ಈಗ ನಿಮ್ಮ ಪುನೀತ್ ರಾಜ್ಕುಮಾರ್ ಅವರ ಅಣ್ಣನೇ ಸೇಮ್ ಟು ಸೇಮ್ ಅದೇ ಹೇಳಿಕೆಯನ್ನ ಹೇಳಿದ್ದಾರಲ್ಲ, ಇದಕ್ಕೆ ಏನ್ ಹೇಳ್ತೀರಾ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಅಪ್ಪು ಫ್ಯಾನ್ಸ್ಗಳಿಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ದರ್ಶನ್ ಫ್ಯಾನ್ಸ್ಗಳ ಈ ಪ್ರಶ್ನೆಯಿಂದ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಉತ್ತರ ನೀಡೋದಕ್ಕೆ ಆಗದೆ ಕಸಿವಿಸಿಗೊಂಡಿದ್ದಾರೆ. ಆಗ ದರ್ಶನ್ ಹೇಳಿದ್ದು ತಪ್ಪಾದ್ರೆ ಈಗ ಶಿವರಾಜ್ ಕುಮಾರ್ ಹೇಳಿದ್ದು ಸಹ ತಪ್ಪಾಗಲೇಬೇಕು ಅಲ್ವಾ ಅನ್ನೋ ಪ್ರಶ್ನೆಗೂ ಸಹ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಬಳಿ ಉತ್ತರ ಇಲ್ಲ. ಹಾಗಾಗಿ ಡಿ ಫ್ಯಾನ್ಸ್ ಪುನೀತ್ ಅಭಿಮಾನಿಗಳನ್ನ ವ್ಯಂಗ್ಯ ಮಾಡ್ತಾ ಇದ್ದಾರೆ. ಈಗ ಪುನೀತ್ ಅಣ್ಣನೇ ಈ ಹೇಳಿಕೆ ಹೇಳಿದ್ದಾರಲ್ಲ, ನೀವ್ಯಾಕೆ ಖಂಡಿಸ್ತಾ ಇಲ್ಲ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ದರ್ಶನ್ ಫ್ಯಾನ್ಸ್ಗಳ ಈ ಪ್ರಶ್ನೆಯಿಂದ ಕಂಗೆಟ್ಟಿರುವ ಪುನೀತ್ ಅಭಿಮಾನಿಗಳು, ಈ ಶಿವಣ್ಣ ಮಾಡವೆಲ್ಲ ಇಂಥವೇ, ದರ್ಶನ್ ರವರು ಹಿಂದೆ ಏನೋ ಹೇಳಿದ್ರೋ ಅದನ್ನೇ ಸೇಮ್ ಟು ಸೇಮ್ ಯಾಕೆ ಹೇಳಬೇಕಿತ್ತು, ದರ್ಶನ್ ರವರ ಹೇಳಿಕೆ ವಿರುದ್ಧ ನಾವು ಹಿಂದೆಲ್ಲ ಮಾತನಾಡಿದ್ವು ಎಂಬ ಅರಿವು ಶಿವರಾಜ್ ಕುಮಾರ್ ಅವರಿಗೆ ಇಲ್ವಾ, ಅಥವಾ ಬೇಕಂತಲೇ ಶಿವರಾಜ್ ಕುಮಾರ್ ಏನಾದರೂ ಈ ಹೇಳಿಕೆಯನ್ನ ನೀಡ್ತಾರಾ ಅಂತ ಶಿವರಾಜ್ ಕುಮಾರ್ ಮೇಲೇನೆ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ ಮತ್ತು ಅವರ ಹೇಳಿಕೆಯ ವಿರುದ್ಧ ಕಿಡಿ ಕಿಡಿ ಕಾರ್ತಾ ಇದ್ದಾರೆ. ಅದೇನಾದರೂ ಆಗಲಿ, ಡಿ ಬಾಸ್ ದರ್ಶನ್ ಹಿಂದೆಲ್ಲ ಏನೇನು ಹೇಳಿದ್ರೋ ಅವೆಲ್ಲವೂ ಸತ್ಯ ನಿತ್ಯ ಅಂತ ಅವರ ವಿರೋಧಿಗಳೇ ಸಾಬೀತು ಮಾಡ್ತಾ ಇದ್ದಾರೆ. ಭಾಳ ಒಳ್ಳೆಯದು, ಭಾಳ ಒಳ್ಳೆಯದು ಅಲ್ವೇ?